ಅಭಿವೃದ್ಧಿ ಹರಿಕಾರ ಸನ್ಮಾನ್ಯ ಡಿ ಕೆ ಸುರೇಶ್ ರವರು ಈ ನಗರದ ಜನ ಏನು ಅವರ ಮೇಲೆ ನಂಬಿಕೆ ಇಟ್ಟು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಸುರೇಶ್ ಅವರ ಮನವಿಗೆ ಹೋಗೊಟ್ಟು ಜನ ಏನು ಸ್ಪಂದಿಸಿದ್ರು, ಬದಲಾವಣೆ ಬೇಕು ಅಂತ ಬಯಸಿದ್ರು, ಆ ಬದಲಾವಣೆಗೆ ಪೂರಕವಾಗಿ ಈ ಜನ ಕೊಟ್ಟಂತ ಮತಗಳಿಗೆ ನಾವು ಋಣ ತೀರಿಸಬೇಕು ಅಂತ ಹೇಳಿ ಕೇವಲ ಒಂಬತ್ತು ತಿಂಗಳಲ್ಲಿ ಸುಮಾರು ಇನ್ನೂರ ಅರವತ್ತು ಕೋಟಿ ಹಣವನ್ನ ಇವತ್ತು ಸ್ಯಾಂಕ್ಷನ್ ಮಾಡಿಸಿ ಟೆಂಡರ್ ಆಗಿ ಈಗಾಗಲೇ ವರ್ಕೌಟ್ ಆಗೋ ಸ್ಟೇಜಿಗೆ ಬಂದಿದೆ. ಹಾಗಾಗಿ ರಾಮನಗರ ಪಟ್ಟಣದ ಮಹಾಜನತೆಗೆ ತಮ್ಮ ಮೂಲಕ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಮಗೆ ಇನ್ನೂ ಸಾಕಷ್ಟು ಕೆಲಸ ಬಾಕಿ ಇದೆ. ರಾಮನಗರ ಪಟ್ಟಣದಲ್ಲಿ ಬಹಳಷ್ಟು ಬಡಾವಣೆಗಳು ಹೊಸ ಹೊಸದಾಗಿ ತಲೆ ಎತ್ತಾ ಇದ್ದಾವೆ. ಹಳ್ಳಿಯಿಂದ ಬಂದು ಹಳ್ಳಿಗಳಿಂದ ಬಂದು ಇಲ್ಲಿ ಸೇರ್ತಾ ಇದ್ದಾರೆ. ಬಹಳಷ್ಟು ಜನ ಬೆಂಗಳೂರಿನಲ್ಲಿ ಇವತ್ತು ವಸತಿ ಹುಡ್ಕೋದು ಕಷ್ಟ ಆಗ್ತದೆ ಅಂತೇಳಿ ಇವತ್ತು ಡಬಲ್ ಟ್ರ್ಯಾಕ್ ಇದೆ ಅಂತೇಳಿ, ಟ್ರೈನ್ನ ಅನುಕೂಲ ಇದೆ, ಇಲ್ಲಿ ಬಿಡದಿ ತನಕ ಮೆಟ್ರೋ ಬಂದ್ಬಿಡ್ತು ಅಂತೇಳಿ ಬಹಳಷ್ಟು ಜನ ಇಲ್ಲಿ ಸೈಟ್ಗಳನ್ನು ಖರೀದಿ ಮಾಡಿ ಬೆಂಗಳೂರಿಗಿಂತ ಕಡಿಮೆ ಸಿಗ್ತದೆ ಅಂತೇಳಿ ಇವತ್ತು ರಾಮನಗರ ದೊಡ್ಡದಾಗಿ ಬೆಳೀತಾ ಇದೆ. ಆ ನಿಟ್ಟಿನಲ್ಲಿ ನಮಗೆ ಬಹಳ ಮೂಲಭೂತ ಸೌಕರ್ಯಗಳ ಒಂದು ಅವಶ್ಯಕತೆ ಇದೆ, ಮತ್ತು ಅದಕ್ಕೆ ಸಾಕಷ್ಟು ಹಣ ಅವಶ್ಯಕತೆ ಇದೆ. ಆದ್ದರಿಂದ ಮತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೂಡ ಏನು ಇಪ್ಪತ್ತೈದು ವರ್ಷಗಳಿಂದ ನೆನೆ ಬಿದ್ದಿ ಬಿದ್ದಿತ್ತೋ ಅದನ್ನು ಕೂಡ ಚಾಲನೆ ಮಾಡಿಸಿ ಆ ಕಾರ್ಯ ಆ ಒಂದು ಕಾಮಗಾರಿಗಳನ್ನು ಕೂಡ ಚಾಲನೆ ಮಾಡಿಸಿದ್ದಾರೆ. ಇವೆಲ್ಲರ ತಾತ್ಪರ್ಯ ಏನಪ್ಪಾ ಅಂದ್ರೆ, ನಮ್ಮ ರಾಮನಗರ ಪಟ್ಟಣದ ಮತದಾರರು ಭಾವನೆಗಳಿಗೋ ಇನ್ನೊಂದು ವಿಚಾರಕ್ಕೋ ಅಥವಾ ಸುಳ್ಳು ಅಪಪ್ರಚಾರಕ್ಕೋ ಮನವಿ ಕೊಡದೆ, ಅದಕ್ಕೆ ತಲೆ ತೂಗದೆ ಏನು ಇವತ್ತು ಅಭಿವೃದ್ಧಿ ಹರಿಕಾರರಾಗಿ ಡಿ ಕೆ ಸುರೇಶ್ ಹೊರಹೊಮ್ಮಿದ್ದಾರೋ, ನಮಗೆ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಬಹಳಷ್ಟಿದೆ. ಇನ್ನು ಕೇವಲ ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ನಮಗೆ ಸ್ಯಾಂಕ್ಷನ್ ಆಗಿರೋದು. ನಮ್ಮ ಪ್ರಕಾರ ನಮಗೆ ಸಾವಿರ ಕೋಟಿಗೂ ಹೆಚ್ಚು ಅವಶ್ಯಕತೆ ಇದೆ ರಾಮನಗರ ಪಟ್ಟಣಕ್ಕೆ. ಹಾಗಾಗಿ ದಯಮಾಡಿ ನಮ್ಮೆಲ್ಲ ಮುಖಂಡರ ಪರವಾಗಿ, ನಮ್ಮೆಲ್ಲ ನಗರಸಭಾ ಪುರಪುತ್ರಗಳು ಮತ್ತು ಮಾಜಿ ನಗರಸಭಾ ಸದಸ್ಯರುಗಳ ಪರವಾಗಿ ರಾಮನಗರ ಜನತೆಗೆ ಮನವಿ ಮಾಡೋದು ಏನಪ್ಪಾ ಅಂದ್ರೆ, ದಯಮಾಡಿ ಅಭಿವೃದ್ಧಿ ಹರಿಕಾರರಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರಿಗೆ ಅತಿ ಹೆಚ್ಚಿನ ಮತಗಳನ್ನ ಕೊಡಿಸಿದ್ದೇ ಆದಲ್ಲಿ ಕೊಡಿಸಿದ್ರೆ ಇನ್ನೂ ಹೆಚ್ಚು ಅಭಿವೃದ್ಧಿಯನ್ನ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ. ಹಾಗಾಗಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಒಂದು ಮಾದರಿ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಲಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ದಯಮಾಡಿ ರಾಮನಗರದ ಪ್ರತಿಯೊಬ್ಬ ಮತದಾರ, ರಾಮನಗರ ಜಿಲ್ಲಾ ಕೇಂದ್ರದಲ್ಲಿ ವಾಸ ಆಗಿರ್ತಕ್ಕಂಥ ಪ್ರತಿಯೊಬ್ಬ ಮತದಾರ ಅಭಿವೃದ್ಧಿ ಪರವಾಗಿ ಮತ ನೀಡಬೇಕು. ಅಭಿವೃದ್ಧಿ ಪರವಾಗಿ ಈ ಒಂದು ನಮ್ಮ ಏನ್ ಕಷ್ಟಗಳು ಇಪ್ಪತ್ತೈದು ವರ್ಷಗಳಿಂದ ನಾವು ಅನುಭವಿಸ್ಕೊಂಡು ಬಂದಿದ್ದೀವೋ ಅದಕ್ಕೆ ಒಂದು ಮುಕ್ತಿ ಸಿಕ್ಕುವಂತ ಕಾಲ ಬಂದಿದೆ. ಆದ್ರಿಂದ ದಯವಿಟ್ಟು ರಾಮನಗರದ ಜನತೆ ಯಾವುದೇ ಒಂದು ಅಪಪ್ರಚಾರಗಳಿಗೆ ಅಥವಾ ಬೇರೆ ರೀತಿಯ ಒಂದು ಆಮಿಷಗಳಿಗೆ ಬಲಿಯಾಗದೆ ಡಿ ಕೆ ಸುರೇಶ್ ಅವರಿಗೆ ಮತವನ್ನು ಅತಿ ಹೆಚ್ಚಿನ ಮತಗಳನ್ನು ಕೊಡಿಸೋದ್ರ ಮೂಲಕ ನಾವು ಮುಂದಿನ ಅಭಿವೃದ್ಧಿಗೆ ನಾಂದಿ ಆಡಬೇಕು. ಮತ್ತೆ ಮುಂದಿನ ಅಭಿವೃದ್ಧಿ ಏನು ನಾವು ಸಾಕಷ್ಟು ಇನ್ನೂ ಸಾವಿರಾರು ಕೋಟಿ ನಮಗೆ ಅನುದಾನ ಬರಬೇಕಿದೆ. ರಾಮನಗರ ಜಿಲ್ಲಾ ಕೇಂದ್ರ ಇವತ್ತು ಇಡೀ ಮೂವತ್ತು ಜಿಲ್ಲೆಗಳಿದ್ರೂ ಕೂಡ ನಾವು ಬಹಳಷ್ಟು ಗುಂಡ್ಲುಪೇಟೆಗಿಂತ ಹಿಂದುಳಿದಿದ್ದೀವಿ, ಚಾಮರಾಜನಗರಕ್ಕಿಂತ ಹಿಂದುಳಿದಿದ್ದೀವಿ. ಆ ನಿಟ್ಟಿನಲ್ಲಿ ಏನು ಒಂದು ಈ ಒಂದು ಅಭಿವೃದ್ಧಿಯ ಒಂದು ಪರಿವರ್ತನೆ ಮಾಡಲಿಕ್ಕೆ ಹೊರಟಿದ್ದಾರೋ ಅವರ ಒಂದು ಯತ್ನಕ್ಕೆ ನಾವೆಲ್ಲ ಸಹಕಾರಿಯಾಗಿ ನಿಲ್ಲಬೇಕು. ಹಾಗಾಗಿ ಡಿ ಕೆ ಸುರೇಶ್ ಅವರು ರಾಮನಗರ ಕ್ಷೇತ್ರಕ್ಕೆ, ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಅನಿವಾರ್ಯ. ನಾವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಇದರಲ್ಲೂ ರಾಮನಗರ ಪಟ್ಟಣದ ಮತದಾರರು ಮೈಮರಿಬಾರ್ದು, ಮತ್ತೆ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ನಾವು ಅಭಿವೃದ್ಧಿಯ ನಿಟ್ಟಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅನುದಾನಗಳನ್ನು ನಿರೀಕ್ಷೆ ನಿಟ್ಟಿನಲ್ಲಿ ಇಂಥ ಒಬ್ಬ ಸಮರ್ಥ ಲೋಕಸಭಾ ಸದಸ್ಯನಿಗೆ ಬೆಂಬಲ ನೀಡಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖ ಮಿತ್ರರ ಮುಖಾಂತರ, ಮಾಧ್ಯಮಗಳ ಮುಖಾಂತರ ನಾವು ಕೈ ಜೋಡಿಸಿ ನಾವೆಲ್ಲರೂ ಕೂಡ ಮನವಿ ಮಾಡ್ತೇವೆ. ದಯಮಾಡಿ ಕೈ ಮುಗಿದು ತಮ್ಮ ರಾಮನಗರ ಜನತೆಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಮೈಮರೆದೆ ತಮ್ಮ ಪ್ರತಿಯೊಂದು ಮತವನ್ನು ಕೂಡ ಡಿ ಕೆ ಸುರೇಶ್ ಅವರಿಗೆ, ಒಬ್ಬ ಅಭಿವೃದ್ಧಿ ಅಧಿಕಾರರಾಗಿ ಹೊರಹೊಮ್ಮಿರ್ತಕ್ಕಂಥ ಡಿ ಕೆ ಸುರೇಶ್ ಅವರಿಗೆ ಅವ್ರ ಕೈ ಬಲಪಡಿಸಬೇಕು, ಅವರಿಗೆ ಮತ ಹಾಕೋದ್ರ ಮೂಲಕ ಅಂತೇಳಿ ತಮ್ಮ ಮೂಲಕ ಮನವಿಯನ್ನು ಮಾಡ್ತಾ ನಾನು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ.